ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೀವು ಅಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರು ಈ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ, ಯಾರು ಉಚಿತವಾಗಿ ಕಾನೂನು ಅರಿವು ಜ್ಞಾನವನ್ನು ತಗೋತಾ ಇದ್ದೀರೋ, ನೀವು ಇತರರಿಗೂ ಹಂಚಿಕೆ ಮಾಡಿ ಅವರಿಗೂ ಸಹ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ತುಂಬಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾವುದಂತ ಹೇಳಿದ್ರೆ, ಉಚಿತವಾಗಿ ಕಾನೂನು ಸೇವೆ ಮತ್ತು ಸಲಹೆಗಳು ನಿಮಗೆ ಬೇಕೇ, ಅದ್ರ ಬಗ್ಗೆ ಎಲ್ಲ ನೀವು ಪೂರ್ತಿ ವಿಡಿಯೋನ ನೋಡ್ತಾ ಇರಿ, ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಒಂದು ಕಾನೂನಿನಲ್ಲಿ ಉಚಿತ ಸೇವೆ ಬೇಕು, ನಿಮಗೆ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಕೋರ್ಟ್ಗೆ ಹೋಗಿ ನಿಮಗೆ ವೆಚ್ಚ ಭರ್ಸೋಕ್ಕಾಗಲ್ಲ, ಅಥವಾ ನಿಮಗೆ ಕಾನೂನಲ್ಲಿ ಫ್ರೀಯಾಗಿ ಕನ್ಸಲ್ಟೇಷನ್ ಬೇಕು, ಅದ್ರ ಬಗ್ಗೆ ಎಲ್ಲ ಯಾವ ರೀತಿ ಪಡ್ಕೊಳ್ಳೋದು, ಹೇಗೆ ಪಡ್ಕೊಳ್ಳೋದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿಡಿಯೋನ ಇವತ್ತು ಮಾಡ್ತಿದ್ದೀನಿ ಸ್ನೇಹಿತರೆ. ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸಂವಿಧಾನದಲ್ಲಿ ಯಾರಿಗೂ ಸಹ ಒಂದು ಅನ್ಯಾಯ ಆಗಬಾರ್ದು, ಎಲ್ಲ ಪ್ರಜೆಗಳಿಗೂ ಸಹ ಈಕ್ವಲ್ ರೈಟ್ಸ್ ಇರಬೇಕು, ಎಲ್ಲರಿಗೂ ಸಹ ಒಂದು ಈಕ್ವಲ್ ರೈಟ್ಸ್ ಇರಬೇಕು. ಯಾರೂ ಸಹ ಬಡವ ಬಲ್ಲಿದ ಅಂತೆಲ್ಲ ಹೇಳ್ದೇನೆ ಎಲ್ಲರಿಗೂ ಸಮಾನವಾದ ಕಾನೂನು ಇರಬೇಕು, ನ್ಯಾಯ ಸಿಗಬೇಕು ಅನ್ನೋದಕ್ಕೋಸ್ಕರ ಸ್ನೇಹಿತರೆ, ಸಂವಿಧಾನದ ಅನುಚ್ಛೇದ 31 ಎನಲ್ಲಿ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರದ ಬಗ್ಗೆ ಒಂದು ವಿಶ್ಲೇಷಣೆ ಕೊಟ್ಟಿದೆ ಸ್ನೇಹಿತರೆ. ಅದರಲ್ಲಿ ಪ್ರತಿಯೊಬ್ಬರಿಗೂ ಸಹ ಉಚಿತವಾಗಿ ಕಾನೂನು ಮತ್ತು ಅರಿವು ಶಿಕ್ಷಣವನ್ನು ನೀಡಬೇಕು ಮತ್ತು ಕಾನೂನಿನ ಸಲಹೆ ಸಿಗಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ಕೊಟ್ಟಿದ್ದಾರೆ. ಹಾಗಾಗಿ 1987ರಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಾಯ್ದೆನ ಜಾರಿಗೆ ತರ್ತಾರೆ ಸ್ನೇಹಿತರೆ. ಯಾವ ಕಾಯ್ದೆ ಅಂದರೆ ಕಾನೂನು ಸೇವಾ ಪ್ರಾಧಿಕಾರಗಳು ಅನ್ನೋ ಒಂದೊಂದು ಆ್ಯಕ್ಟನ್ನು ತರ್ತಾರೆ. ಆ ಕಾಯ್ದೆ ಪ್ರಕಾರವಾಗಿ ಒಂದು ಏನು ಕಾನೂನಿನಲ್ಲಿ ಯಾರ್ಯಾರಿಗಾರ ಅವಶ್ಯಕತೆ ಅದ್ರ ಎಲ್ಲ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದ ಒಂದು ನಿಯಮಗಳನ್ನ ರೂಪಿಸಿದ್ದಾರೆ. ಇದು ಪ್ರಮುಖವಾಗಿ ನೋಡಬೇಕಾದ್ರೆ ಈ ಕಾಯ್ದೆಯ ಪ್ರಮುಖ ಉದ್ದೇಶ ಮೂರು ರೀತಿಯಾಗಿ ಒಂದು ಕೆಲಸವನ್ನು ನಿರ್ವಹಿಸುತ್ತೆ ಇದು. ಮೊದಲನೇದಾಗಿ ಜನರಿಗೆ ಕಾನೂನು ಅರಿವನ್ನು ಮೂಡಿಸೋದು, ಪ್ರತಿಯೊಬ್ಬರಿಗೂ ಸಹ ಕಾನೂನಿನ ಅರಿವನ್ನು ಮೂಡಿಸೋದು ಇದರ ಪ್ರಮುಖ ಉದ್ದೇಶದಲ್ಲಿ ಒಂದಾಗಿದೆ. ಯಾವ ರೀತಿ ಉದ್ದೇಶ, ಯಾವ ರೀತಿ ಒಂದು ಕಾನೂನು ಅರಿವು ಮೂಡಿಸ್ತಾರೆ, ಒಂದು ಕ್ಯಾಂಪ್ಗಳು ಮಾಡೋದಾಗಲಿ, ಹಳ್ಳಿಗಳಿಗೆಲ್ಲ ಹೋಗಿ ಒಂದು ಕ್ಯಾಂಪ್ ಮಾಡಿ ಒಂದು ಶಿಬಿರಗಳ ಅರಿವು ಮೂಡಿಸೋದು, ಹಳ್ಳಹಳ್ಳಿಗೆ ಹೋಗಿ ಎಲ್ಲರಿಗೂ ಸಹ ಕಾನೂನಿನ ಬಗ್ಗೆ ಒಂದು ಸಂಪೂರ್ಣವಾದ ಅರಿವು ಮೂಡಿಸೋದು ಮತ್ತು ಕಾನೂನಿನಲ್ಲಿ ಯಾವ ಏನೆಲ್ಲ ಇದೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡೋದು ಇದು ಪ್ರಮುಖವಾದ ಉದ್ದೇಶ ಅಂತ ಹೇಳ್ಬೋದು. ಮತ್ತು ADR ಮುಖಾಂತರ, ಆಲ್ಟರ್ನೇಟಿವ್ ಡಿಸ್ಪ್ಯೂಟ್ ಸಿಸ್ಟಮ್ ಮುಖಾಂತರ ಒಂದು ನ್ಯಾಯಾಲಯಕ್ಕೆ ಹೋಗ್ದೇನೆ ಒಂದು ಕೋರ್ಟ್ಗೆ ಹೋಗ್ದೇ ನೀವು ಒಂದು ಇತ್ಯರ್ಥ ಮಾಡ್ಕೊಳ್ಳೋದು, ನ್ಯಾಯಾಲಯದಿಂದ ಹೊರಗೆ ಇದ್ದು ಒಂದು ಇತ್ಯರ್ಥ ಮಾಡ್ಕೊಳ್ಳೋದು, ಪ್ರೀ ಲಿಟಿಗೇಷನ್ ಸಿಸ್ಟಮ್ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಕೇಸನ್ನು ದಾವೆನ ಹೂಡೋಕ್ಕಿಂತ ಮುಂಚೆನೇ ADR ಮುಖಾಂತರ ಬಂದು ಒಂದು ಇತ್ಯರ್ಥ ಮಾಡ್ಕೋಬೋದು. ಅದಕ್ಕೂ ಸಹ ಉಚಿತವಾಗಿ ಒಂದು ಈ ಪ್ರಾಧಿಕಾರ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ, ಅಗತ್ಯ ಇರುವವರಿಗೆ ಕಾನೂನಿನ ನೆರವನ್ನು ಕೊಡೋದು. ಯಾರಿಗೆ ಅಗತ್ಯ ಇದೆ, ಫ್ರೀ ಕಾನೂನಿನ ನೆರವು ಯಾರಿಗೆ ಅಗತ್ಯ ಇದೆ ಅಂಥವರಿಗೆ ಫ್ರೀಯಾಗಿ ಕಾನೂನಿನ ನೆರವನ್ನು ನೀಡುವುದು ಅಂತ ಹೇಳ್ಬೋದು ಸ್ನೇಹಿತರೆ. ಫ್ರೀಯಾಗಿ ಕಾನೂನಿನ ನೆರವು ಅಂದರೆ ಯಾವ ರೀತಿ ನೀಡ್ತಾರೆ ಅಂತ ಹೇಳಿದ್ರೆ, ಈ ಲೀಗಲ್ ಸೆಲ್ ಅಂತ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಕೆಲವರು ವಕೀಲರನ್ನು ನೇಮಕ ಮಾಡ್ಕೊಂಡಿರ್ತಾರೆ. ಫ್ರೀಯಾಗಿ ಉಚಿತವಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಉಚಿತವಾಗಿ ಒಂದು ಕಾನೂನಿನ ನೆರವು ಅಂತ ನೀಡಿ ಅಂತ ಹೇಳಿಬಿಟ್ಟು ಒಂದು ಕೆಲವರು ವಕೀಲರನ್ನು ನೇಮಕ ಮಾಡ್ಕೊಂಡಿರ್ತಾರೆ. ಅವ್ರ ಮುಖಾಂತರ ಒಂದು ನಿಮ್ಮ ಕಾನೂನಿಗೆ ಯಾವ ಸಂಬಂಧಪಟ್ಟಂತೆ ಏನೆಲ್ಲ ಸಮಸ್ಯೆ ಇದೆ ಅವ್ರಿಗೆ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡ್ತಾರೆ. ಮತ್ತು ನಿಮ್ಮ ಪರವಾಗಿ ಏನಾದ್ರು ಕೇಸ್ ನಡೆಸಬೇಕು ಅನ್ನೋದಾದರೆ, ನಿಮ್ಮ ಪರವಾಗಿ ಯಾವ್ದಾದ್ರು ಕೇಸ್ ಹಾಕಬೇಕು ಅಂತ ಹೇಳಿದ್ರೆ ಉಚಿತವಾಗಿ ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ಕೇಸನ್ನು ಅವರು ನಡೆಸ್ಬೋದು ಸ್ನೇಹಿತರೆ, ನಡೆಸ್ಕೊಡ್ತಾರೆ ಸಹ. ನೀವು ಅದನ್ನು ಉಪಯೋಗ ಪಡ್ಕೋಬೇಕು. ಅದನ್ನು ಉಪಯೋಗ ಪಡ್ಕೊಳ್ಳಿದ್ರೆ ಏನೂ ಆಗೋದಿಲ್ಲ. ಯಾರೆಲ್ಲ ಆರ್ಥಿಕವಾಗಿ ದುರ್ಬಲ ಆಗಿರ್ತಾರೋ ಅವ್ರಿಗೆ ಏನು ಕೋರ್ಟಿಗೆ ಬಂದು ಅವರು ನ್ಯಾಯವನ್ನು ಪಡೆದುಕೊಳ್ಳಲು ಸಾಧ್ಯವಾಗೋದಿಲ್ಲ ಅಂತ ಯಾರು ಹೇಳ್ತಾರೋ ಅಂಥವರಿಗೋಸ್ಕರನೇ ಈ ಕಾನೂನು ಪ್ರಾಧಿಕಾರ ಇರೋದು ಸ್ನೇಹಿತರೆ. ಅವರಿಗೆಲ್ಲರೂ ಸಹ ಈ ಕಾನೂನು ಪ್ರಾಧಿಕಾರದಿಂದ ಒಂದು ಉಚಿತವಾಗಿ ಒಬ್ಬರು ವಕೀಲರನ್ನ ನೇಮಕ ಮಾಡಿ ಅವ್ರ ಮುಖಾಂತರ ಅವರಿಗೆ ನ್ಯಾಯನ ಕೊಡಿಸೋದು ಇದರ ಪ್ರಮುಖವಾದ ಕಾರ್ಯ ಅಂತ ಹೇಳ್ಬೋದು, ಕೆಲಸ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ಯಾರ್ಯಾರು ಬರ್ತಾರೆ, ಯಾರ್ಯಾರು ಉಚಿತವಾಗಿ ಒಂದು ಕಾನೂನಿನ ಸೇವೆಯನ್ನು ಪಡ್ಕೋಬೋದು, ಯಾರ್ಯಾರು ಅಂತ ಹೇಳಿದ್ರೆ ಸ್ನೇಹಿತರೆ, ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆಯಲ್ಲಿ ಚಾಪ್ಟರ್ 4ರಲ್ಲಿ ಯಾರೆಲ್ಲ ಒಂದು ಈ ಸೇವೆಯ ಫಲಾನುಭವಿಗಳು ಅಂತ ಹೇಳ್ಬೋದು ಅಂತ ಹೇಳಿದ್ರೆ ಸ್ನೇಹಿತರೆ, ಪ್ರಮುಖವಾಗಿ ಮೊದಲನೇದಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸದಸ್ಯರುಗಳು. ಯಾರ್ಯಾರು SC ST ಕಮ್ಯುನಿಟಿಗಳಿರ್ತದೋ, ಯಾರು SC ST ಕ್ಯಾಸ್ಟವ್ರು ಇರ್ತಾರೋ ಅವರಿಗೂ ಸಹ ಉಚಿತವಾಗಿ ಕಾನೂನಿನ ಅರಿವು ಮತ್ತು ಸೇವೆಗಳು ಸಿಗ್ತದೆ. ಮತ್ತು ಯಾರಾದರೂ ಒಬ್ಬರು ಭಿಕ್ಷುಕರಿದ್ದರೆ ಅವ್ರಿಗೂ ಸಹ ಭಿಕ್ಷುಕ ಅಂತ ಕಡೆಗಣಿಸಂಗಿಲ್ಲ, ಅವ್ರಿಗೂ ಸಹ ಫ್ರೀಯಾಗಿ ಕೋರ್ಟಲ್ಲಿ ಕೇಸ್ ನಡೆಸುವಕ್ಕೆ ಒಂದು ಅವಕಾಶನ ಮಾಡಿಕೊಡುತ್ತೆ. ಇದೇ ನಮ್ಮ ಸಂವಿಧಾನ ಕೊಟ್ಟಿರೋದು. ಎಲ್ರಿಗೂ ಸಹ ಒಂದು ನ್ಯಾಯವನ್ನು ನೀಡಬೇಕು ಅನ್ನೋದಕ್ಕೋಸ್ಕರನೇ ಈ ಕಾಯ್ದೆ ಉದ್ದೇಶ ಆಗಿದೆ ಸ್ನೇಹಿತರೆ. ಮತ್ತು ಮಹಿಳೆಯರಿಗೆ ಅಥವಾ ಮಕ್ಕಳಿಗೆ ಅವ್ರಿಗೂ ಸಹ ಉಚಿತವಾಗಿ ಒಂದು ಕಾನೂನಿನ ನೆರವನ್ನು ನೀಡುತ್ತೆ ಅಂತ ಹೇಳ್ಬೋದು. ಆದರೆ ಕಾನೂನಿನ ನೆರವನ್ನು ಉಪಯೋಗ ಪಡ್ಕೋಬೇಕು. ಯಾರೂ ಸಹ ಉಪಯೋಗ ಪಡ್ಕೊಳ್ಳದೆ ಇರಬಾರ್ದು. ನನ್ನ ಹತ್ರ ದುಡ್ಡಿಲ್ಲ, ಕಾಸಿಲ್ಲ, ಅಯ್ಯೋ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಕೋರ್ಟ್ ಭಾಳ ದುಬಾರಿ, ಲಾಯರ್ ಫೀಸ್ ತುಂಬ ದುಬಾರಿ ಅಂತೆಲ್ಲ ಹೇಳ್ಬಾರ್ದು. ನಿಮಗೂ ಸಹ ಕಾನೂನಿನಲ್ಲಿ ಫ್ರೀಯಾಗಿ ಒಂದು ನ್ಯಾಯವನ್ನು ಸಿಗುತ್ತೆ, ನ್ಯಾಯವಾದಿಗಳು ಸಿಗ್ತಾರೆ ನಿಮಗೆ, ಅದನ್ನು ಉಪಯೋಗ ಪಡ್ಕೊಳ್ಳಿ. ಮತ್ತು ಇನ್ಯಾರು ಕೊಡ್ಬೋದು ಅಂತ ಹೇಳಿದ್ರೆ ವಿಕಲಾಂಗರಿಗೆ, ಯಾರು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರ್ತಾರೆ ಅಂಥವ್ರಿಗೂ ಸಹ ಒಂದು ಫ್ರೀಯಾಗಿ ಒಂದು ಕಾನೂನಿನ ನೆರವನ್ನು ಕೊಡ್ಬೋದು ಸ್ನೇಹಿತರೆ. ಮತ್ತು ಕೈಗಾರಿಕಾ ಕಾರ್ಮಿಕರಿದ್ದರೆ, ಕೈಗಾರಿಕಾ ಕಾರ್ಮಿಕರಿದ್ದರೆ ಅವ್ರಿಗೂ ಸಹ ಒಂದು ಕಾನೂನಿನ ಅರಿವನ್ನು ಕೊಡ್ಬೋದು ಸ್ನೇಹಿತರೆ. ಮತ್ತು ಏನಾದರೂ ಆ್ಯಕ್ಟ್ ಆಫ್ ಗಾಡಿಂದ ಏನಾದರೂ ಸಮಸ್ಯೆಗಳಾಗಿದ್ದರೆ, ಅಂದರೆ ಒಂದು ಮಳೆಯಿಂದನೋ ಬಿರುಗಾಳಿಯಿಂದನೋ ಅಥವಾ ಭೂಕಂಪ, ಪ್ರಳಯ ಇತ್ಯಾದಿಗಳಿಂದ ಏನಾದರೂ ತೊಂದರೆಗೆ ಸಿಲುಕಿದಂಥ ವ್ಯಕ್ತಿಯಾಗಿದ್ದರೆ, ಅವನು ನಿರ್ಗತಿಕನಾಗಿದ್ದರೆ ಅಂಥ ಸಂದರ್ಭದಲ್ಲಿ ಸಹ ಅವನು ಸಹ ಒಂದು ಉಚಿತ ಕಾನೂನು ನೆರವನ್ನು ಪಡ್ಕೊಳ್ಳೋಕ್ಕೆ ಒಂದು ಅಧಿಕಾರನ ಹೊಂದಿರ್ತಾನೆ ಅಂತ ಹೇಳ್ಬೋದು. ಮತ್ತು ಯಾರಾದರೂ ಒಬ್ಬ ಬಾಲ ಅಪರಾಧಿ ಅಂತ ಹೇಳಿದರೆ ಅಥವಾ ಕಾನೂನಿನ ಸಂಕಷ್ಟಕ್ಕೆ ಒಳಗಾದಂಥ ವ್ಯಕ್ತಿ ಅಂತ ಹೇಳ್ಬೋದು, ಅಂತಹ ವ್ಯಕ್ತಿಗಳಿಗೂ ಸಹ ಒಂದು ಉಚಿತವಾಗಿ ಒಂದು ಕಾನೂನಿನಲ್ಲಿ ಒಂದು ಸೇವೆಯನ್ನು ಪಡ್ಕೊಳ್ಳೋಕ್ಕೆ ಒಂದು ಅಧಿಕಾರ ವ್ಯಾಪ್ತಿ ಇದೆ ಅಂತ ಹೇಳ್ಬೋದು. ಅಥವಾ ಯಾರು ಒಬ್ಬರು ವೈದ್ಯಕೀಯ ಆಸ್ಪತ್ರೆಯಲ್ಲಿ ದಾಖಲಾದಂಥ ವ್ಯಕ್ತಿ ಆಗಿರ್ಬೋದು ಅಥವಾ ಮೆಂಟಲಿ ಡಿಸ್ಟರ್ಬ್ಡ್ ಪೀಪಲ್ ಇರ್ಬೋದು, ಅಂಥವರು ಸಹ ಉಚಿತವಾಗಿ ಕಾನೂನಿನ ನೆರವನ್ನು ಪಡ್ಕೋಬೋದು ಸ್ನೇಹಿತರೆ. ಮತ್ತು ಯಾರು 3 ಲಕ್ಷಕ್ಕಿಂತ ಹೆಚ್ಚಿಗೆ ವರಮಾನವನ್ನು ಹೊಂದಿಲ್ಲದ ವ್ಯಕ್ತಿಯಾಗಿರ್ತಾನೋ, ಯಾರು ಅವರ ಇನ್ಕಮು ವಾರ್ಷಿಕವಾಗಿ 3 ಲಕ್ಷಕ್ಕಿಂತ ಹೆಚ್ಚಿಗೆ ಇರಲ್ವೋ ಅವರು ಸಹ ಒಂದು ಉಚಿತವಾದ ಕಾನೂನಿನ ನೆರವನ್ನು ಪಡ್ಕೋಬೋದು ಸ್ನೇಹಿತರೆ. ಇವ್ರಿಗೆಲ್ಲರಿಗೂ ಸಹ ಒಬ್ಬರು ನುರಿತ ವಕೀಲರನ್ನು ನೇಮಕ ಮಾಡಿರ್ತಾರೆ. ಯಾರು ಸಹ ಕಾನೂನು ಪ್ರಾಧಿಕಾರ ಏನಿದೆ ಅವರೇ ಸಹ ಒಬ್ಬರು ನುರಿತ ವಕೀಲರನ್ನ ನೇಮಕ ಮಾಡಿರ್ತಾರೆ. ಎಲ್ಲ ವಿಷಯನ ತಿಳ್ಕೊಂಡಂಥ ವಕೀಲರನ್ನ ನೇಮಕ ಮಾಡಿರ್ತಾರೆ. ಹಾಗಾಗಿ ಯಾವುದೇ ರೀತಿಯಾದ ಕೇಸನ್ನು ಸಹ ಇವರಲ್ಲಿ ಮುಂದೆ ಬಂದು ನೀವು ಕೇಸನ್ನು ಕೊಡ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಯಾವ ರೀತಿ ಕೇಸ್ ಕೊಡಬೇಕು, ಎಲ್ಲೆಲ್ಲೆಲ್ಲ ಫಂಕ್ಷನ್ ಆಗುತ್ತೆ ಇದರದ್ದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಹೀಗೆ ವಿಡಿಯೋ ನೋಡ್ತಾ ಇರಿ. ಕಾನೂನಿನ ಸೇವಾ ಪ್ರಾಧಿಕಾರಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಇರುತ್ತೆ, ಸ್ಟೇಟ್ ವೈಸ್ ಇರುತ್ತೆ, ಸೆಂಟ್ರಲಲ್ಲೂ ಇರುತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ನೀವು ಸ್ಟೇಟಲ್ಲಿ ಏನಾದ್ರು ಒಂದು ಕಾನೂನಿನ ಪ್ರಾಧಿಕಾರ ನೋಡಬೇಕು ಅಂತ ಹೇಳಿದ್ರೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಇದೆ, DLSA. ಅಲ್ಲಿ ಹೋಗಿ ನೀವು ಅಧಿಕಾರಿನ ಭೇಟಿ ಮಾಡಿ ನಿಮ್ಗೆ ಈ ಥರ ಒಂದು ಸಮಸ್ಯೆಗಳಿದೆ ಅಂತ ಹೇಳ್ಕೊಬೋದು. ಅಥವಾ ಸುಪ್ರೀಂ ಕೋರ್ಟಲ್ಲೂ ಕಾನೂನು ಸೇವಾ ಸಮಿತಿ ಇರುತ್ತೆ, ಮತ್ತು ಹೈಕೋರ್ಟಲ್ಲೂ ಸಹ ಕಾನೂನು ಸೇವಾ ಸಮಿತಿ ಇದೆ, ಮತ್ತು ತಾಲೂಕಲ್ಲೂ ಸಹ ಕಾನೂನು ಸೇವಾ ಸಮಿತಿ ಇದೆ. ಎಲ್ಲಿಗೆ ಬೇಕಾದ್ರೆ ನಿಮ್ಗೆ ಎಲ್ಲಿ ಅನ್ಯಾಯ, ಎಲ್ಲಿ ನಿಮಗೆ ನ್ಯಾಯ ಬೇಕು ಅಂಥ ಕಡೆ ಹೋಗ್ಬಿಟ್ಟು ನಿಮಗೆ ಒಂದು ಸೇವೆ ಬೇಕು ಅಂತ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಆ ಸೇವೆನ ಪಡ್ಕೋಬೋದು. ಒಂದು ವೇಳೆ ನಿಮ್ಗೆ ನೇರವಾಗಿ ಒಂದು ಸೇವೆನ ಪಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆನ್ಲೈನ್ ಮುಖಾಂತರವೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನಲ್ಲೇ ಇದೆ ಸ್ನೇಹಿತರೆ, ಸೆಂಟ್ರಲ್ ಕಾನೂನು ಸೇವಾ ಪ್ರಾಧಿಕಾರದ್ದು ಆನ್ಲೈನಲ್ಲೇ ನೋಡ್ಬೋದು. ಗೂಗಲಲ್ಲಿ ಸರ್ಚ್ ಮಾಡಿ ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇದೆ ಇವಾಗ, ಎಲ್ಲರ ಹತ್ರನೂ ಇದೆ. ಯಾರು ಕಾನೂನಿನ ಸೇವೆನ ಕೊಂಡ್ಕೊಳ್ಳೋಕ್ಕಾಗೋಲ್ಲ ಅಂತ ಇಲ್ಲಿ ಲೀಗಲ್ ಏಡ್ ಬೇಕು ಅಂತ ಕೇಳಿದ್ರೆ ಅವ್ರ ಹತ್ರನೂ ಸಹ ಮೊಬೈಲ್ ಇರುತ್ತೆ. ನೀವು ಒಂದು ಗೂಗಲ್ ಮಾಡಿ ಒಂದು ಕಾನೂನು ಸೇವೆಗಳ ಬಗ್ಗೆ ಒಂದು ಟೈಪ್ ಮಾಡಿ ಒಂದು ವರ್ಡ್ ಹಾಕಿದ್ರೆ ಖಂಡಿತವಾಗ್ಲೂ ಅದು ಪೂರ್ಣವಾದ ಡೀಟೇಲ್ಸ್ ವೆಬ್ಸೈಟ್ಗೆ ನೀವು ಹೋಗ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಹಾಕ್ತೀನಿ, ನೋಡಿ.
ಅದು ಓಪನ್ ಮಾಡಿದ್ರೆ ನಿಮಗೆ ಆಟೋಮೆಟಿಕಲಿ ಅದು ಓಪನ್ ಆಗುತ್ತೆ. ಒಂದು ವೇಳೆ ಸ್ಟೇಟಲ್ಲಿ ಬೇಕು ಅಂದರೆ ಕರ್ನಾಟಕ ಸ್ಟೇಟಲ್ಲೂ ಸಹ ಸಪ್ರೇಟ್ ವೆಬ್ಸೈಟ್ ಇದೆ. ಅಲ್ಲಿಗೆ ನೀವು ಲಾಗಿನ್ ಆಗ್ಬಿಟ್ಟು ಬೇಕಾದ್ರೆ ನೀವು ನಿಮ್ಗೆ ಏನೇನು ಸೇವೆ ಬೇಕು, ಕಾನೂನು ಸೇವೆ ಪ್ರಾಧಿಕಾರದಲ್ಲಿ ಯಾವ್ಯಾವೆಲ್ಲ ಉಚಿತವಾಗಿ ಸೇವೆಗಳು ಸಿಗುತ್ತೆ ಅದನ್ನೆಲ್ಲ ಸಹ ನೀವು ನೋಡ್ಬೋದು ಸ್ನೇಹಿತರೆ. ಒಂದು ವೇಳೆ ನಿಮಗೆ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾಯಿದ್ರೆ ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಸಹ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ತಿಳಿಸ್ಕೊಡ್ತೀನಿ, ಅದನ್ನು ಸಹ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮಗೆ ಅವಶ್ಯಕತೆ ಇದ್ದರೆ ಅಂತ ಹೇಳ್ತೀನಿ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನನಗೆ ವೆಬ್ಸೈಟ್ಗೆಲ್ಲ ಹೋಗಿ ಗೊತ್ತಾಗೋದಿಲ್ಲ ಅಂದರೆ ನೀವು ಸಹ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಸಹಾಯವಾಣಿಗಳು ಸಹ ಇದೆ, ಹೆಲ್ಪ್ಲೈನ್ ಸಹ ಇದೆ. ಅದಕ್ಕೂ ಸಹ ನೀವು ಒಂದು ಕರೆ ಮಾಡಿ ನನಗೆ ಈ ಥರ ಸಮಸ್ಯೆ ಆಗ್ತಾಯಿದೆ, ನನಗೆ ಸಹಾಯ ಬೇಕು ಅಂತ ಹೇಳಿ ನೀವು ಒಂದು ಕರೆಯನ್ನು ಮಾಡ್ಬೋದು ಸ್ನೇಹಿತರೆ. ಡಿಸ್ಕ್ರಿಪ್ಷನಲ್ಲಿ ಸಹಾಯವಾಣಿ ನಂಬರ್ಗಳು ಸಹ ದಾಖಲು ಮಾಡ್ತೀನಿ, ನೋಡಿ ತಿಳ್ಕೊಳ್ಳಿ ಸ್ನೇಹಿತರೆ. ಮತ್ತು ಸ್ಟೇಟ್ ವೈಸ್ ಬೇಕು ಅಂತ ಹೇಳಿದ್ರೆ ಅಲ್ಲೂ ಸಹ ನಿಮಗೆ ನಂಬರ್ಗಳು ಸಿಗುತ್ತೆ, ಸಹಾಯವಾಣಿಗಳ ನಂಬರ್ ಸಿಗುತ್ತೆ. ಅಲ್ಲೂ ಸಹ ನೀವು ಸಹಾಯವಾಣಿಗೆ ಕಾಲ್ ಮಾಡಿ ನಿಮ್ಮ ಅಳಲನ್ನು ತೋರ್ಕೋಬೋದು, ನಿಮ್ಗೇನು ನ್ಯಾಯ ಬೇಕು ಅದನ್ನ ತಿಳಿಸ್ಕೋಬೋದು. ಈ ರೀತಿಯಾದ ಕಾನೂನು ಸೇವಾ ಪ್ರಾಧಿಕಾರವು ನಮ್ಮ ದೇಶಾದ್ಯಂತ ಒಂದು ವ್ಯವಹರಣೆನ ಮಾಡ್ತಾ ಇದೆ. ಹಾಗಾಗಿ ಕಾನೂನು ಸೇವಾ ಪ್ರಾಧಿಕಾರದ ಒಂದು ಉದ್ದೇಶ ಮತ್ತು ಅದೇನು ಜಾಗೃತಿ ಮೂಡಿಸ್ತಾ ಇದೆ ಅದನ್ನು ಸರಿಯಾಗಿ ಅರ್ಥಕೊಂಡು ಅದನ್ನು ಉಪಯೋಗನ ಪಡ್ಕೊಳ್ಳಿ. ನನಗೆ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಕೋರ್ಟ್ ದುಬಾರಿ ಅಂತೆಲ್ಲ ಹೇಳಕ್ಕೆ ಹೋಗಬೇಡಿ. ನಿಮಗೇನು ನ್ಯಾಯ ಅನ್ಯಾಯ ಆಗಿದೆ ಅದರ ವಿರುದ್ಧ ಹೋರಾಡಿ, ನೀವು ಹೋರಾಡಿ. ಫ್ರೀಯಾಗಿ ನಿಮಗೆ ಕೋರ್ಟ್ ಫೀಸ್ ಏನು ನ್ಯಾಯವಾದಿಗಳ ಫೀಸನ್ನು ಕಟ್ಟದೇನೆ ಸಹ ನೀವು ಫ್ರೀಯಾಗಿ ನಿಮ್ಮ ನ್ಯಾಯವನ್ನು ಪಡ್ಕೋಬೋದು. ಅದಕ್ಕೆ ನಿಮ್ಗೆ ಅಧಿಕಾರ ಇದೆ. ಹಾಗಾಗಿ ಫ್ರೀಯಾಗಿರೋದನ್ನು ಉಪಯೋಗ ಮಾಡ್ಕೊಳ್ಳಿ. ನನ್ನ ಹತ್ರ ಏನೂ ಇಲ್ಲ ಏನೂ ಇಲ್ಲ ಅಂದ್ಕೊಂಡು ಮನೇಲಿ ಕೂರೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ ನಿರಂತರವಾಗಿ ನೋಡ್ತಾ ಇರಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.